ರೋಬೋಟ್ ಇದು ಗೈನೋ ಸೆನ್ಸರಿಂದ ಎಲ್ ಡಿ ಆರ್ ಸೆನ್ಸರ್ಸಿಂದ ಕಂಪ್ಲೀಟ್ ಇದೊಂದು ಕಂಪ್ಲೀಟ್ ಎ ಐ ರೋಬೋಟ್ ಇದು. ಸೊ ಇದರಲ್ಲಿ ಕಂಪ್ಲೀಟ್ ಗೈನೋ ಸೆನ್ಸರಿಂದ ಹಿಡಿದು ಎಲ್ ಡಿ ಆರ್ ಸೆನ್ಸರಿಂದ ಕಂಪ್ಲೀಟ್ ಇದೆ. ತ್ರೀ ಡಿ ಮ್ಯಾಪ್ ಮಾಡ್ಕೊಳ್ಳುತ್ತೆ actually. So surrounding three D map ಮಾಡಿ ಅದು ಅಬ್ಸ್ಟ್ರಕ್ಷನ್ ಡಿಟೆಕ್ಷನ್ ಪ್ರತಿಯೊಂದು ಇದೆ. ಸೊ ನಮ್ಮ ಉದ್ದೇಶ ಏನು ಅಂದರೆ, ನಮ್ಮ ಸಂಸ್ಥೆದು ಆ, ಚಿಕ್ಕ ಮಕ್ಕಳಿಗೆ ರೋಬೋಟಿಕ್ಸ್ ಬಗ್ಗೆ ಒಂದಷ್ಟು ನಾಲೆಜ್ ಕೊಡಬೇಕು, because A I is a next future ಅಂತ ಎಲ್ಲರಿಗೂ ಗೊತ್ತಾಗ್ತಿದೆ.
ನೀವು ನೀವು ಕುತ್ಕೊಂಡ್ಬಿಡಿ
ಸೊ ಮೆಕ ಮೆಕಟ್ರಾನಿಕ್ಸ್ ಮತ್ತು ಎ ಐ ಎರಡು ಮರ್ಜ್ ಮಾಡಿ ಆಗಿರೋಂಥ ಸಾಫ್ಟ್ವೇರ್, ಕಂಪ್ಲೀಟ್ಲಿ ಪ್ರೋಗ್ರಾಮೇಬಲ್ ಇದು. ಪೈಥಾನ್ ಯೂಸ್ ಮಾಡ್ಕೊಂಡು ಕಂಪ್ಲೀಟ್ಲಿ ಪ್ರೋಗ್ರಾಮ್ ಮಾಡ್ಬೋದು ನಾವು ಈ ರೋಬೋಟನ್ನು. ಜೊತೆಗೆ ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಗೆ ಈವೆಂಟ್ಸ್ ಮತ್ತು ಬೇರೆ ಸಮಾರಂಭ, ಈ ಥರ ಯಾವ್ದಾದ್ರು ಸ್ಪೆಷಲ್ ಇವೆಂಟ್ಸಲ್ಲೂ this will be an unique attraction. So this is the first time we are launching it. ಸಿದ್ದೇಗೌಡರು ಸಿನಿಮಾದಲ್ಲಿ ಇದನ್ನು ಲಾಂಚ್ ಮಾಡ್ತಾ ಇದೀವಿ. Thank you
ಇದು. ಒಂದು ನಿಮಿಷ, ಇದಕ್ಕೆ ಸಾಂಗ್ ಎಲ್ಲ ಹೇಗಿದೆ? ಯಾವ ರೀತಿ ಸಾಂಗನ್ನು ಅದಕ್ಕೇನು ಅಪ್ಡೇಟ್ ಆ ಥರದ್ದು ಏನಾಗಿದೆ?
ಸರ್. ಸಾರಿ. ಹಾಂ ಸರ್, ಇದರಲ್ಲಿ ಕಂಪ್ಲೀಟ್ಲಿ ಪ್ರತಿಯೊಂದು ಲೆಗ್ಗು ಎಲ್ಲನೂ ಪ್ರೋಗ್ರಾಮ್ ಮಾಡ್ಬೋದು ಸರ್ ನಾವು. ಸೊ ಒಂದಷ್ಟು ಪ್ರೀಸೆಟ್ಸನ್ನು ನಾವು ಆಲ್ರೆಡಿ ಮುಂಚೆನೇ ಪ್ರೋಗ್ರಾಮ್ ಮಾಡಿ ಇಟ್ಕೊಂಡ್ರೆ ಇದರ ಇದರಲ್ಲಿ ಇನ್ನೂ ತುಂಬ ಎಕ್ಸ್ಪ್ಲೋರ್ ಮಾಡೋದಿದೆ. ಬಟ್ ನಾವು ಇನ್ನೂ ಇವಾಗ we are starting it out. ಇದ್ರಲ್ಲಿ ಆ್ಯಕ್ಚುಲಿ ಕಂಪ್ಲೀಟ್ಲಿ ಮಾತಾಡಿಸ್ಬೋದು, ಲೈವ್ ಇಂಟ್ರಾಕ್ಷನ್ಸು ಸಿಗುತ್ತೆ. ಅಂದರೆ ನೀವು ಹಾಯ್ ಸ್ನ್ಯಾಪಿ ಅಂದರೆ ಅದು ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ. ಒಂದು ರಿಯಲ್ ನಾಯಿ ಹೇಗೆ ನಿಮ್ಮ ಜೊತೆ ರೆಸ್ಪಾನ್ಸ್ ಮಾಡುತ್ತೋ ಅಷ್ಟ್ರ ಮಟ್ಟಿಗೆ ಇದನ್ನು ಪ್ರೋಗ್ರಾಮ್ ಮಾಡ್ಬೋದು. ಬಟ್ ಎಲ್ಲೆಲ್ಲ ಮಾಡೆಲ್ ಏನಿರುತ್ತೆ ಅದು ಟ್ರೈನ್ ಆಗ್ತಾ ಹೋಗಬೇಕು. ಸೊ ನಮ್ಮ ಡೇಟಾ ನಾವು ಎಷ್ಟು ಅದ್ರ ಜೊತೆ ನಾವು ಇಂಟ್ರಾಕ್ಟ್ ಮಾಡ್ತೀವೋ ಅಷ್ಟು ಡೇಟಾ ಟ್ರೈನ್ ಆಗ್ತಾ ಹೋಗುತ್ತೆ. ಸೊ ಅದು ಆದಂಗೆ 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 ಅದ್ರದ್ದು ಇಂಟ್ರಾಕ್ಷನ್ ಇನ್ನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಸ್ಮೂತ್ ಆಗ್ತಾ ಹೋಗುತ್ತೆ ಬೇಸಿಕಲಿ.
ಎಷ್ಟು ಅವರ್ವರೆಗೂ ಇದು ಆಪ್ರೇಟ್ ಮಾಡ್ಬೋದು ಅಟ್ ಟೈಮ್ ಸೆನ್ಸರ್?
ಸರ್, ಒಂದು ಬ್ಯಾಟ್ರಿ ಫುಲ್ ಚಾರ್ಜು ಇದು ಫೋರ್ ಅವರ್ಸ್ ಬರುತ್ತೆ ಸರ್, ಫೋರ್ ಅವರ್ಸ್ ಬರುತ್ತೆ
ಒಂದೊಂದು ಕಾರ್ಯಕ್ರಮ ತ್ರೀ ಟು ಫೈವ್ ಅವರ್ಸ್ ಇರುತ್ತೆ.
ಸರಿ. ಅಂದರೆ ಜನರಲಿ ಒಂದು ಈವೆಂಟ್ ಅಂದರೆ ಹಾರ್ಡ್ಲಿ ಒಂದು ಫೈವ್ ಅವರ್ಸ್ ಒಳಗೆ ಮುಗಿಯುತ್ತೆ. ಸೊ ಇದು ಬಂದು ಆಪ್ರೇಟ್ ಮಾಡಿ ಒಂದು ಫೋರ್ ಫೈವ್ ಅವರ್ಸ್ ಆರಾಮಾಗಿ ನಿಲ್ಲುತ್ತೆ. ಒಂದು ಸ್ಪೇರ್ ಬ್ಯಾಟ್ರಿ ಇಟ್ಕೊಂಡ್ರೆ we can go up to eight hours also.
ಅಂದರೆ ಫಸ್ಟ್ ಅದು ನಮ್ಮ ಆಡಿಯೋ ಕೇಳಿ ಅದಕ್ಕೆ ರಿಪ್ಲೈ ಮಾಡುತ್ತಾ?
ಖಂಡಿತ ನಾವು ಮಾತಾಡಿದ್ರೆ ಅದು ರೆಸ್ಪಾಂಡ್ ಮಾಡೋ ಥರನೂ ಆಗತ್ತೆ. ಬಟ್ ಈಗ ಇನ್ನೂ ಅದು ಅಷ್ಟು ಪ್ರೋಗ್ರಾಮ್ ಆಗಿಲ್ಲ ಅದು. ಆ, ನಾವು ಇವನ್ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಸಹಿತ ಮಾತಾಡಿದ್ರು ಸಹಿತ ಅದು ಅರ್ಥ ಮಾಡ್ಕೊಳ್ಳೋ ಆ, ಇದು ಇದೆ.
ಆ ಆ ಪ್ರೋಗ್ರಾಮಿಂಗ್ ನೀವು ಮಾಡಬೇಕಿನ್ನು.
ಅದು ಟ್ರೈನ್ ಆಗುತ್ತೆ ಸರ್. ಡೇಟಾ ನಾವು ಟ್ರೈನ್ ಮಾಡ್ತಾ ಹೋದರೆ ವರ್ಕ್ ಆಗುತ್ತೆ ಬೇಸಿಕಲಿ. ಸೊ ಇದಿಷ್ಟು ನಾವು ಲೈಕ್ ಮಕ್ಕಳಿಗೆ ಒಂದು ಏಯ್ಟ್ ಸ್ಟ್ಯಾಂಡರ್ಡ್ ಹೈಸ್ಕೂಲ್ ಮಕ್ಕಳಿಂದ ನೀವು ಟ್ರೈನಿಂಗ್ ಕೊಡ್ತಾ ಹೋದರೆ, ಸೊ that ಅವರು ಅವರ ಲೈಕ್ ಡಿಗ್ರಿ ಮಾಡೋ ಟೈಮಲ್ಲಿ they will be having a complete understanding of robots ಅನ್ನೋದು ನಮ್ಮ ಮೈನ್ ಕಾನ್ಸೆಪ್ಟ್ ಇರೋದು.
ನೀವು ಮೂಲತಃ ಮೈಸೂರವರಾ?
ಹಾಂ ಹೌದು ಸರ್, ಮೈಸೂರು.
ಏನು ನಿಮ್ಮ ಕ್ವಾಲಿಫಿಕೇಷನ್?
ನಂದು engineering sir, computer science engineering ಓದಿರೋದು ನಾನು
ಇದು ರೆಡಿ ಆಗಿ ಎಷ್ಟು ಸಮಯ ತಗೊಳ್ತೀರಿ ಇದು ರೆಡಿ ಮಾಡ್ಕೊಂಡು?
ಸರ್. ಅಂದರೆ ಈ ರೋಬೋಟ್ ಆ್ಯಕ್ಚುಲಿ ಇದು ನಾವು ಬಿಲ್ಡ್ ಮಾಡಿರೋ ರೋಬೋಟ್ ಅಲ್ಲ ಇದು. ಇದು ರೆಡಿ ಸಿಗತ್ತೆ ರೋಬೋಟು, ಬಟ್ ಅದನ್ನು ತೊಗೊಂಡು ನಾವು ಕಸ್ಟಮೈಸ್ ಪ್ರೋಗ್ರಾಮಿಂಗ್ ನಾವು ಮಾಡ್ಕೊಳ್ತಾ ಇರೋದು ಸರ್. ಇದು ಹಾಂಗ್ಕಾಂಗಿಂದ ಇಂಪೋರ್ಟ್ ಮಾಡ್ಕೊಂಡಿರೋದು ನಾವು. ಈ I P L ಅಲ್ಲಿ ಚಂಪಕ್ ಅಂತ ಒಂದು ರೋಬೋಟ್ ಇತ್ತಲ್ಲ, ಸೊ ಸೇಮ್ ಅದೇ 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 ಕಂಪ್ನಿದು ರೋಬೋಟು.
ಆ ಕ್ರಿಕ್ ಕ್ರಿಕೆಟ್ಗಳಲ್ಲೆಲ್ಲ ಬಂದು
ಹಾಂ ಹೌದು, same same I P L ಅಲ್ಲಿ ಏನು ಚಂಪಕ್ ಅಂತ ರೋಬೋಟ್ ಇತ್ತು ಅದೇ ರೋಬೋಟು. ಬಟ್ ನಾವು ಇದಕ್ಕೆ ಸ್ನ್ಯಾಪಿ ಅಂತ ಹೆಸರಿಟ್ಟಿದ್ವಿ ನಮ್ಮ ಈ ಇಲ್ಲಿ ಲೆಕ್ಕಕ್ಕೆ.
ಸೈಜಸ್.
ಏನು ಸರ್? ಇಲ್ಲ ಸರ್, ಇದು ಒಂದೇ ಸೈಜು. ಬಟ್ ಇದರಲ್ಲಿ ಬೇರೆ ಬೇರೆ ವರ್ಷನ್ ಸಿಗುತ್ತೆ. ಬಟ್ ನಮ್ದು ಇದು ಮಿಡ್ ಲೆವೆಲ್ ವರ್ಷನ್ ತೊಗೊಂಡಿರೋದು ನಾವು. ಸೊ ಇದ್ರದ್ದು ಪಾಂಪ್ಲೆಟ್ಸ್ ಎಲ್ಲ ನಿಮಗೆ ನಮ್ಮ ಇವ್ರ ಹತ್ರ ಸಿಗುತ್ತೆ. You can just collect and next ಯಾವ್ದಾದ್ರು ಇದ್ರೆ ನೀವು ಹೇಳ್ಬೋದು ಸರ್ ನಮಗೆ. Thank you, thanks ಅಲ್ಲ.
ಬಿಡುಗಡೆ ಮಾಡಬಹುದು ಅನ್ನೋದು ತೋರಿಸ್ಬೋದಾಗಿತ್ತು. ಯಾವುದೇ ಆ್ಯಕ್ಟ್ರು ಅಥವಾ ಯಾರೇ ಒಬ್ಬ ಸ್ಟಾರ್ ನಟ ಇಲ್ಲದೆ ಇದ್ರು ಆ ಲೋ ಆ ರೋಬೋಟ್ ಯಾವ ಇವತ್ತು ಸ್ಟಾರ್ ಆಗಿದೆ ರೋಬೋಟು ನಮಗೆ ಇವತ್ತು ಎ I ಅನ್ನೋದನ್ನ ನಿಮ್ಗೆ ತೋರಿಸ್ಬೇಕಾಗಿತ್ತು. ಅದರಿಂದ ಅದನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ. ಎಲ್ರಿಗೂ ನಮಸ್ಕಾರವನ್ನು ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸಿದ್ದೇಗೌಡ ಅಂತ. ಈ ಚಿತ್ರದ ಈ ನಿರ್ದೇಶಕ, ಈ ಲಿರಿಕ್ಸು ನಾನೇ ಬರೆದಿರೋದು, ಕತೆ ನಾನು ಬರೆದಿರೋದು. ಬಿ ಎ ಮಧು ಸಂಭಾಷಣೆ ಮತ್ತು ಚಿತ್ರಕಥೆಯನ್ನು ಬರೆದಿದ್ದಾರೆ. ಅವರೆಲ್ಲ ನಿಮಗೆಲ್ಲ ಪರಿಚಯ ಇದೆ. ಇಲ್ಲಿರೋರನ್ನ ಪರಿಚಯ ಮಾಡಿಕೊಟ್ಬಿಡ್ತೀನಿ. ಮೊದಲನೇದಾಗಿ ನನ್ನ ತಮ್ಮ ಶಿವು ಅಂತ, ಜೀವಿತ ಕ್ರಿಯೇಷನ್ ಇವ್ರದ್ದೇ. ಬಟ್ ನನ್ನ ಈ ಬೆಳವಣಿಗೆಗೆ ನನ್ನ ತಮ್ಮ ಸಂಪೂರ್ಣ ಇಷ್ಟು ಚಿತ್ರಗಳನ್ನು ಮಾಡಲಿಕ್ಕೆ ಅವನ ಕಾರಣ. ಮತ್ತು ಇವರು ಅವರ ಸ್ನೇಹಿತರು ಕುಮಾರ್ ಗೌಡರು ಮತ್ತು ಇವರುವೆ. ಇವರು ನಮ್ಮ ಚಿತ್ರಗಳನ್ನು ನೋಡಿ ನನ್ನ ತಮ್ಮನ ಜೊತೆ ಪರಿಚಯ ಆಗಿ ಅವ್ರ ಮಗನ, ನನಗೊಂದು ಆಸೆ ಇತ್ತು ಚಿತ್ರರಂಗದಲ್ಲಿ ನನ್ನ ಮಗನಿಗೆ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಅಂದಾಗ ನನ್ನ ಬಹುದಿನಗಳಿಂದ ಈ ಚಿತ್ರವನ್ನು ಮಾಡಬೇಕು ಅನ್ನೋ ಆಸೆ ಇತ್ತು. ಅವ್ರ ಮಗ ಇಂಟ್ರೊಡ್ಯೂಸ್ ಆದ, ಅದರಿಂದ ಯದು ಅಂತ ಅವರು ಕನ್ನಡ ಚಿತ್ರರಂಗಕ್ಕೆ ಮೊದಲನೆಯ ಸಲ ಮಾಡ್ತಾ ಇದ್ದಾರೆ. ಆಗ ಧೀರಜ್ ಅಂತ ಸಹಾಯಕನಾಗಿ ನಟನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಮಂಜು ನಮ್ಮ ಅದ್ಭುತವಾದ ಒಂದು ಕ್ಯಾಮ್ರಾವನ್ನು ಮಾಡಿದ್ದಾರೆ, ಮಂಜು ಮುಂಜಾನೆ ಮಂಜು ಅಂತ. ಮತ್ತು ಕರೀಂ, ನಾನು ಮೈಸೂರಿನಲ್ಲಿ ಎಡಿಟಿಂಗ್ ಆಗಿರ್ಬೋದು, ಸಿ ಜಿ ವರ್ಕ್ ಆಗಿರ್ಬೋದು, ಎಲ್ಲವನ್ನ ಸೂನಿಯಕ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಮೈಸೂರಿನಲ್ಲಿ ಎಲ್ಲ ಹುಡುಗರುಗಳಿಗೆ ಕಳಿಸುವಂಥದ್ದು ಮತ್ತು ಚಿತ್ರಕ್ಕೂ ಅವರು ಮಾಡಿದ್ದಾರೆ. ಇನ್ನೊಂದು ಖಾನ್ ಅಂತ, ಇವರು ಶಂಕರ್ನಾಗ್ ಅವರ ಜೊತೆ ಸೆಟ್ ಕೆಲಸವನ್ನು ಮಾಡಿದವರು. ನಂತರ ಅವರು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಇದು ನಂದ ಈ ಮೊದಲನೇ ಪಿಕ್ಚರಲ್ಲಿ ಈಗ ನೆಕ್ಸ್ಟು ಅವರು ಶುರು ಮಾಡಿದ್ದಾರೆ ಸಟ್ಟ. ಈ ಚಿತ್ರವನ್ನು ಹಳ್ಳಿ ವಾತಾವರಣ ನೋಡಿರ್ಬೋದು, ಸಾಂಗ್ ಎಲ್ಲ ನೋಡಿರ್ಬೋದು, ಇದೆಲ್ಲ ಸಂಪೂರ್ಣ ಸಟ್ಟನ್ನು ಇವರೇ ಹಾಕಿದ್ದಾರೆ. ಅದರಿಂದ ನಾವು ಇಷ್ಟು ಜನನೂ ನಾವು ತಮ್ಮ ಮುಂದೆ ಇದ್ದೇವೆ. ನಮ್ಮೆಲ್ಲರವನ್ನ ಈ ಚಿತ್ರವನ್ನು ಬೆಳೆಸುವಂಥದ್ದು ಮೀಡಿಯಾ ಕೈಲಿದೆ. ಇವತ್ತು ಯಾವುದೇ ಮೀಡಿಯಾ ಒಂದು ಚಿತ್ರವನ್ನು ಎತ್ತಬೋದು, ಹಾಗೆ ಎಲ್ಲರನ್ನ ಬೆಳೆಸ್ಬೋದು ಅನ್ನೋದಕ್ಕೆ ನೀವು ಇವತ್ತು ಸೋಪ್ರಮ್ ಈ ಆ ಚಿತ್ರವನ್ನು ನೀವು ಯಾವ ಮಟ್ಟಕ್ಕೆ ಇವತ್ತು ಬೆಳೆಸಿದ್ರಿ, ಅದು ಹೇಗೆ ತನ್ನ ತತ್ವವನ್ನು ಬೆಳೆಸ್ಕೊಳ್ತು ಅನ್ನೋದಕ್ಕೆ ನೀವೆಲ್ಲ ಕಾರಣಭೂತರಾಗಿದ್ದೀರಿ. ಅದರಿಂದ ಮಾತನ್ನು ಸುದು ಶುರು ಮಾಡ್ತಿದ್ದೆ. ಮೊದಲನೇದಾಗಿ ನಾನೇ ಬರ್ತಾರೆ, ನಾನೇ ಹೇಳ.
ಮೊದಲನೇದಾಗಿ ನೀವು ಸಿನಿಮಾ ಬಗ್ಗೆ ಹೇಳ್ಬಿಡಿ.
Thank you. Kuntebille, ನಾವು ನನ್ನ ಜೀವಿತ ಕ್ರಿಯೇಷನ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಜೀವಿತ ಕ್ರಿಯೇಷನ್ ನಾವು ಸ ಸಮಾಜದ ಒಂದು ಹಳ್ಳಿ ಸೊಗಡು ಅಥವಾ ವಿಭಿನ್ನ ಚಿತ್ರಗಳನ್ನು ನೀಡುವ ವಾಸ್ತವ ಕಥೆಯನ್ನು ಇಟ್ಕೊಂಡು ಚಿತ್ರ ಮಾಡುವ ಒಂದು ಇದಾಗಿದೆ. ಮೊದಲನೇದಾಗಿ ದಕ್ಷಯಜ್ಞ ಅಂತ ಮಾಡಿದ್ವಿ ಹದಿನಾರಲ್ಲಿ, ಅದು ಒಂದು ವಾರಣಾಸಿ ನ್ಯಾಷನಲ್ ಅವಾರ್ಡ್ ಬಂತು. ನಂತರ ತರ್ಲೆ ವಿಲೇಜ್ ಮಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ. ನಂತರ ಅದಾದಮೇಲೆ ಹೂವಿನಾರ ಅಂತ ಮಾಡಿದ್ವಿ, ಸ್ಟೇಟ್ ಅವಾರ್ಡ್ ಬಂತು. ಅದಾದಮೇಲೆ ಋತುಮತಿ ಅಂತ ಒಂದು ಒಂದು ಚಿತ್ರವನ್ನು ಮಾಡಿದ್ವಿ. ಅದು ಇದಾದಮೇಲೆ ಈಗ ಕುಂಟೆಬಿಲ್ಲೆ ಅಂತ ಮಾಡಿದ್ದೀನಿ. ಕುಂಟೆಬಿಲ್ಲೆ ಅಂತಕ್ಕಂಥದ್ದು ಹಳ್ಳಿಯ ಚೈಲ್ಡ್ಹುಡ್ಡಲ್ಲಿ ಕುಂಟೆಬಿಲ್ಲೆ ಏನು ಆಡ್ತಿರ್ತಾರೆ, ಆ ಕ್ಷಣದಲ್ಲಿ ಏ, ಒಬ್ರಿಗೊಬ್ಬರು ಪರಿಚಯ ಆದಂಥ ಅದು ಪ್ರೀತಿನೋ ಅಥವಾ ಮಿತ್ತೋ ಅಥವಾ ಏನು ಕರಿತೀರೋ ಅದು ಏನು ಪರಿಚಯ ಆಗುತ್ತೋ ಅದು ಹಾಗೆ ಬೆಳೆದಾಗ ಸ್ನೇಹ ಮುಂದೊಂದು ದಿನ ಅದು ಲವ್ವಾರ ತಿರುಗ್ಬೋದು, ಸ್ನೇಹನಾರ ತಿರುಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆ ಒಂದು ಇಲ್ಲ ಯಾವ ಒಂದು ಐವತ್ತು ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ಇಲ್ಲ ನಾವೆಲ್ಲೋ ಬೇರೆ ಊರಿಗೆ ಹೊಂಟೋಗಿರ್ತೀವಿ, ಇಲ್ಲ ಹುಡುಗಿ ನೋಡ್ಬೇಕನ್ರಿ ಅವಳು ನನ್ನ ಜೊತೆಲಿ ಬೆಳೀತಿದ್ದೋ ಒಂದು ನಮಗೆ ಕಾಡಕ್ಕೆ ಶುರುವಾಗುತ್ತೆ, ಪ್ರತಿಯೊಬ್ಬರಿಗೂ ಕಾಡಕ್ಕೆ ಶುರುವಾಗುತ್ತೆ. ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನಿಮ್ಮ ಊರಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದು, ನಿಮ್ಮ ಯಾವ್ದಾರು ಸ್ನೇಹಿತನು ಸ್ನೇಹಿತರು ಯಾರು ಇದ್ದಾಗ ಇಲ್ಲ ಆಕೆ ನೋಡಬೇಕು, ಏನಾಗಿದ್ದಾಳೆ ಮಗ, ಅವಳೇನು ಬೇರೆ ಕಡೆ ಮದುವೆ ಆಗಿದ್ದಾಳೆ, ಚೆನ್ನಾಗಿದ್ದಾಳೆ, ಚೆನ್ನಾಗಿದ್ರೆ ಸಾಕು ಮಗ ಅಂತೀರಿ. ಆ ಥರದ ಒಂದು ಕಾನ್ಸೆಪ್ಟು ಇಟ್ಕೊಂಡು ಹಳ್ಳಿಯ ಸೊಗಡನ್ನು ಹೇಳುವಂಥದ್ದು, ಹಳ್ಳಿಯ ಸೊಗಡನ್ನು ಹೇಳುವಂಥ ಒಂದು ಕುಂಟೆ ಬಿಲ್ಲೆಯ ಲವ್ ಸ್ಟೋರಿ. ಆ ಲವ್ ಸ್ಟೋರಿನಲ್ಲಿ ಪಕ್ಕ ಒಂದು ನಮ್ಮ ಸಮಾಜದ ಸಂಪೂರ್ಣ ಎಲ್ಲವನ್ನ ಒಂದು ಹಳ್ಳಿಯಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಎತ್ತಿ ಹಿಡಿದು ಒಂದು ಎತ್ತಿ ಹಿಡಿಯುವ ಒಂದು ಘಟನೆಯೇ ಈ ಕುಂಟೆ ಬಿಲ್ಲೆ ಘಟನೆ. ಯಾಕೆಂದರೆ ಕಥೆಯನ್ನು ಹೇಳಿದ್ರೆ ಸ್ವಾರಸ್ಯ ಹೊಂಟೋಗ್ಬಿಡ್ತದೆ ಅಂತ ಹೇಳಲಿಲ್ಲ. ಚಿತ್ರ ಬಂದ ಮೇಲೆ ನೀವೆಲ್ಲ ನೋಡ್ಬೋದು.
ಅದೇ ಇದು ಮಿಸ್ಸಿಂಗ್ ಕಂಟೆಂಟ್ ಮೇಜರ್ ಆಗಿರುತ್ತೆ ಅಂತ.
ಖಂಡಿತ ಖಂಡಿತ ಮಿಸ್ಸಿಂಗ್ ಕಂಟೆಂಟ್ ಮೇಜರ್ ಆಗಿರುತ್ತೆ, ಜೊತೆಗೆ ಸಸ್ಪೆನ್ಸ್ ಇದೆ, ಜೊತೆಗೆ ಲವ್ ಅಂದರೆ ಏನು ಅನ್ನೋದನ್ನ ಪ್ರಮುಖವಾಗಿ ತಿಳಿಸ್ತೀವಿ. ಜೊತೆಗೆ ಏನಂದರೆ ಬೇಡದೇ ಇರೋ ತಪ್ಪುಗಳನ್ನು ನಾವು ನಾವು ಮಾಡಿಕೊಂಡು ಒಂದು ಪವಿತ್ರವಾದ ಪ್ರೀತಿಯನ್ನು ಹೆಂಗೆ ಹಾಳು ಮಾಡ್ಕೊಳ್ತೀವಿ ನಾವೇ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಕೈಯಾರ ನಾವೇ ಆ ಲವ್ಗಳನ್ನು ಹೇಗೆ ಹಾಳು ಮಾಡ್ಕೊಳ್ತೀವಿ, ನಮ್ಮ ಕುಟುಂಬ, ನಾವು, ನಮ್ಮ ಸುತ್ತಮುತ್ತ ಪರಿಸರ ನಮ್ಮನ್ನು ಹೆಂಗೆ ಹಾಳು ಮಾಡುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಸೆರೆ ಹಿಡಿದಿದ್ದೀವಿ ಸರ್.
ಯಾವ
ನನ್ನ ಹೆಸರು ಕುಮಾರ್ ಗೌಡ ಅಂದ್ಬಿಟ್ಟಿದ್ದೇನೆ. ನಾನು ಸುಮಾರು ವರ್ಷಗಳಿಂದ, ಅಂದರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಒಬ್ಬ ಕಲಾವಿದನಾಗಬೇಕು ಅಂದ್ಕೊಂಡು ಬೆಂಗಳೂರಿಗೆ ಬಂದಂಥವನು. ಸರಿಯಾಗ ನಮಗೆ ಯಾವುದೇ ಥರವಾದ ಸಹಕಾರ ಮತ್ತು ಸರಿಯಾದ ರೀತಿಯಲ್ಲಿ ನಮ್ಗೆ ಯಾವುದು ಆಗದೇ ಇರೋದ್ರಿಂದ ಅದನ್ನು ಬಿಟ್ಟು ನಮ್ಮ ಬಿಸ್ನೆಸ್ ಕಡೆ ಮ ಹೋದೆ. ಅನಂತರ ಬೆಳಿ ಬೆಳೀತಾ ಮಗನ ಜೊತೆ ಚರ್ಚೆ ಮಾಡ್ತಿದ್ದಾಗ ಆ ಆಸೆನ ನಾನು ಈಡೇರಿಸ್ತೀನಿ ಇರಿಯಪ್ಪ ಅಂತ ಹೇಳ್ದ. ಅದು ಅವನು ಡಿಗ್ರಿ ಮುಗಿಸಿದ ನಂತರ ನವರಸ ಅಕಾಡೆಮಿ ಇದಕ್ಕೆ ಕೋರ್ಸ್ಗೆ ಸೇರಿಸ್ದೆ. ಅದನ್ನು ಅದ ನಂತರ ಆದಮೇಲೆ ಸಿದ್ದೇಗೌಡರು ಮತ್ತು ಶಿವು ಅವ್ರ ಜೊತೆ ಸೇರಿ ಚರ್ಚೆ ಮಾಡಿ ಒಂದು ಸಿನಿಮಾ ಮಾಡೋದ ಅಂತ ಹೇಳಿ ಅದಕ್ಕೋಸ್ಕರ ನಾನು ಚಿತ್ರರಂಗಕ್ಕೆ ಬಂದಿದ್ದೆ.
ಸರ್, ನೀವೇನಾದ್ರು ಆ್ಯಕ್ಟ್ ಮಾಡಿದ್ರಾ?
ಇಲ್ಲ ಇಲ್ಲ, ನಾನು ಮಾಡಿಲ್ಲ ಸರ್. ಈಗ ಮಗ ಮಾಡ್ತಾ ಇರೋದ್ರಿಂದ ನನ್ನ ಅವಶ್ಯಕತೆ ಇಲ್ಲ.
ಏನು ಪರವಾಗಿಲ್ಲ, ನಿಮ್ಮ ಆಸೆ ಈಡೇರಿಸ್ಕೋಬೋದಾಯ್ತಲ್ಲ.
ಇಲ್ಲ ಇಲ್ಲ, ಬೇಡಿ ಬಿಡಿ, ಇಲ್ಲ, ಮಗ ತೀರಿಸ್ತಾ ಇದ್ದಾನೆ ನನ್ನ ಆಸೆನ.
ಹಾಂ,
ಅದಕ್ಕೋಸ್ಕರನೇ ನನ್ನ ಕೈಲಿ ಆಗಲಿಲ್ಲ ಅಂತೇಳಿ ನನ್ನ ಮಗನ್ನ ಚಿತ್ರರಂಗಕ್ಕೆ ಕರ್ಕೊಬಂದು ಬಿಟ್ಟಿದ್ದೀನಿ.
ಹೀರೋ ಅಲ್ದಿದ್ರೆ ಬೇರೆ ಕ್ಯಾರೆಕ್ಟರ್ ಮಾಡ್ಕೋಬೋದಿತ್ತಲ್ಲ.
ಇಲ್ಲ ಬಿಡಿ ಸರ್, ಮಗನ ಭವಿಷ್ಯ ರೂಪಿಸೋದು ಒಂದು ಜವಾಬ್ದಾರಿ ಇದೆ ನನ್ನ ಮೇಲೆ.
ಹೌದು.
ಅದಕ್ಕೋಸ್ಕರ ನಾವು ಬೇಡ ಅಂತೇಳಿ ನನ್ನ ಆಸೆನ ಅವನ ಮುಖಾಂತರ ತೀರಿಸ್ಕೊಳ್ಳೋದ ಅಂತೇಳಿ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಸ್ ಬಿ ಶಿವ ಅಂತ. ನಮ್ಮ ಸಿದ್ದೇಗೌಡರ ಬ್ರದರು. ನಂದು ಇದು ಒಂದು ಆರನೇ ಸಿನಿಮಾ.
ಈಗ ಮಾಡಿದ್ದೀವಿ. ಬಟ್ ಆರನೇ ಸಿನಿಮಾ ಆದರೂ ಬೆಂಗಳೂರು ಗಾಂಧಿನಗರದಲ್ಲಿ ಯಾರು ಅಂತಲೇ ಗೊತ್ತಿಲ್ಲ. ವಿಪರ್ಯಾಸ ಹಂಗೆ ಆಗ್ಬಿಟ್ಟೈತೆ ಇವತ್ತಿನ ಪ್ರಪಂಚದಲ್ಲಿ. ಆದರೂ ಕೂಡ ಈ ಸಿನಿಮಾನ ಅದ್ದೂರಿಯಾಗಿ ಲಾಂಚ್ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಿ, ಈಗಲಾದ್ರೂ ನಮ್ಮ ಗಾಂಧಿನಗರದಲ್ಲಿ ನನ್ನ ಹೆಸರು ಗುರುಸ್ಕೊಳ್ಳೋಕ್ಕೆ ಅಂತ ಅವಕಾಶ ಸಿದ್ದೇಗೌಡರಿಗೆ ಹೇಳಿದ್ದೀನಿ. ಅಚ್ಚುಕಟ್ಟು ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು. ಕೊಟ್ಟಿದ್ದೀವಿ, ದಕ್ಷಯಜ್ಞ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ತರಲೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಎಲ್ಲ ಸಿನಿಮಾ ಕೊಟ್ಟಿದ್ರು ಕೂಡ ನಮಗೆ ಅಷ್ಟೊಂದು ಇದು ಸಿಗ್ತಾ ಇಲ್ಲ ಚಿತ್ರರಂಗದಲ್ಲಿ. ಯಾವ ಒಂದಕ್ಕೂ ಇನ್ವಿಟೇಷನ್ ಕೊಡೋದಿಲ್ಲ, ಏನು ಒಂದು ಕರೆಯೋದು ಇಲ್ಲ ಚಿತ್ರರಂಗದಲ್ಲಿ. ನಮಗೇನು ಅಂಥದ್ದೇನು ಇದು ಮಾಡ್ತಾ ಇಲ್ಲ. ಸಿದ್ದೇಗೌಡರು ಸಾಕಷ್ಟು ಸಲ ಹೇಳಿದ್ದೀನಿ ನಾನು ಸಿದ್ದೇಗೌಡ್ರಿಗೆ.
ಯಾಕೆ ನೀವು ಮೆಂಬರ್ ಇಲ್ವಾ ಇದರಲ್ಲಿ?
ಸರ್
ಇದ್ದಾರೆ ಇದ್ದಾರೆ.
ಅಲ್ಲಲ್ಲ, ಅವ್ರ ನೋವೇನಂತ ಹೇಳಿದ್ರೆ ಸರ್ ಇದು ಕೇಳ್ತೀನಿ. ಅವ್ರ ನೋವೇನಂದ್ರೆ ಒಂದು ಸ್ಟಾರ್ಗಾಗ ಸಿನಿಮಾ ಮಾಡು ಅಂತ ನನಗೆ ಹೇಳಿದರು.
ಹಾಂ ಹಾಂ
ನಾವು ಒಂದು ಸ್ಟಾರ್ಗೆ ಸಿನಿಮಾ ಮಾಡಬೇಕು ಅಂತ ಹೋದಾಗ ನಾವು ಉದಾಹರಣೆಗೆ ಒಬ್ಬ ಒಂದು ಪ್ರಶ್ನೆ ಹೇಳ್ತೀನಿ, ಹೆಂಗೆ ನೋವಾಗಿದ್ದು ಹೇಳ್ತೀನಿ, ಅವನೇ ನೋವು ಹೇಗೆ ಹೇಳ್ತೀನಿ ಅಂದರೆ, ನಾವೊಂದು ಒಬ್ಬ ಫೇಮಸ್ ಸಿಂಗರ್ ಡೈರೆಕ್ಟರ್ ಕೈಲಿ ಸಾಂಗ್ ಆಡಿಸ್ಬೇಕಿದ ಅಂತ ಅಂದ್ಕೊಂಡ್ವಿ, ಈ ಸಿನಿಮಾದಲ್ಲಿ ಒಂದು ಆಡಿಸ್ಬೇಕು ಅಂತ. ಆತನಿಗೆ ಫೋನ್ ಮಾಡಿದ್ರೆ, ಅವ್ರ ಅಸ್ಟೆಂಟ್ ಫೋನ್ ಮಾಡಿದ್ರೆ ಐದು ಲಕ್ಷ ಇದ್ರೆ ಬನ್ನಿ, ಇಲ್ಲ ಬರಬೇಡಿ. ನಮಗೆ ಹೆಂಗೆ ಒಂದು ನೋವಾಗುತ್ತೆ ಅಂದರೆ, ಚಿತ್ರರಂಗದಲ್ಲಿ ಇಪ್ಪತ್ತು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ, ಎಲ್ಲವೂ ಇರ್ತೀನಿ, ನಮಗೆ ಐದು ಲಕ್ಷ ಇದ್ದರೆ ಬನ್ನಿ, ಇಲ್ಲ ಬರಬೇಡಿ ಅಂತ ಹೇಳುವಂಥ ಆ ಮನಸ್ಥಿತಿ.
ಯಾರು?
ಅದು ಹೆಸರು ಹೇಳಿದೆ ಅದು ಸುಮ್ಮನೆ ಇದು ಬೇಡ ಬೇಡ ಸರ್.
ಏನ ಏನಾಗತ್ತೆ ಹೇಳಿ, ಪರಿಚಯ ಮಾಡ್ತಾರೆ.
ಅದ್ಯಾಕೆ ಅಂದ್ರೆ ಇಲ್ಲಿ ಆ ಗೊಂದಲ ಇದೆಯಲ್ಲ, ಆ ನೋವು ನನಗಾಯ್ತು. ಜೊತೆಗೆ ಇನ್ನೊಂದು ಹೇಳಿದ್ರೆ
ಇದೇನಾಗುತ್ತೆ, ಸುಮ್ಮನೆ ಗಾ ಇಲ್ಲಿ ಕೆಲವರು ಗಾಳಿಲಿ ಗುಂಡು ಹೊಡೆದಂಗೆ ಸುಮ್ ಸುಮ್ಮನೆ ಹೇಳ್ಬಿಡ್ತಾರೆ, ಹೇಳ್ಬಿಟ್ರೆ ಹೆಸರು.
ಸರ್, ಪ್ರೇಮ್ ಅಸ್ಟೆಂಟು ಚಂದ್ರು ಅಂತ, ನಾನು ಪ್ರೇಮ್ ಕೈಲಿ ಒಂದು ಸಾಂಗ್ ಆಡಿಸ್ಬೇಕು ಅಂತ ಹೇಳಿದ್ರೆ ಅಸ್ಟೆಂಟ್ ಅವ್ರು ಚಂದ್ರು ಇಲ್ಲಿ ನನ್ನ ಫೋನ್ ಎತ್ಕೊಳಕ್ಕೆ ಯಾವ ಮಟ್ಟಕ್ಕೆ ಮಾತಾಡ್ದ ಅಂತ ಹೇಳಿದ್ರೆ, ಐದು ಲಕ್ಷ ಇದ್ರೆ ಬನ್ನಿರಿ, ಇಲ್ಲಾಂದ್ರೆ ಇರ್ರಿ, ಮರ್ಯಾದೆ ಇಲ್ಲ. ಒಬ್ಬ ಅಸ್ಟೆಂಟು ಮಾತಾಡೋರ್ಗು ಒಬ್ಬ ಡೈರೆಕ್ಟರ್ಗೆ ಮಾತಾಡೋ ರೀತಿ ಹೇಗಿದೆ ಅಂತ. ಹಾಂ, ದಶಾವತಾರ ಚಂದ್ರು ಅವರೆಷ್ಟು ದುರಹಂಕಾರದಲ್ಲಿ ನಾನು ಮಾತಾಡಿದ್ರೆ ನೋವಾಗ್ಬಿಡ್ತು. ಆಸೆ ನಾನೊಬ್ಬ ಚೇಂಬರಲ್ಲಿ ನಾನು ಎಲೆಕ್ಷನ್ ಗೆದ್ದೀನಿ, ಒಬ್ಬ ಮೆಂಬರ್ ಆಗಿದ್ದೀನಿ, ನಾನು ಹೇಳ್ಕೊಂಡಿದ್ದೀನಿ ಚೇಂಬರಲ್ಲಿ ನಾನು ಒಬ್ಬ ಮೆಂಬರ್ ಅಪ್ಪ, ಪ್ರೊಡ್ಯೂಸರ್ ಇದರಲ್ಲಿ ನಾನು.
ಅಲ್ರಿ, ಪ್ರೇ ಪ್ರೇಮ್ ಅವ್ರು ನಿಮಗೆ ಪರಿಚಯ ಇಲ್ವೇನ್ರಿ?
ನನಗೆ ಪ್ರೇಮ್ ಪರಿಚಯ ಇದೆ, ಪ್ರೇಮ್ ಅಂತ ಫೋನ್ ಮಾಡಿದೆ, ಬಟ್ ಫೋನೇ ಎತ್ತಲ್ಲ ಸರ್ ಅವರು.
ನೀವೇ ಹೋದ್ರ?
ಏನಿಲ್ಲ, ಆ ಎತ್ತೆ ಇದ್ದಾಗ ಅವ್ರು ಕೇಳಿ ಅವ್ರ ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಹೇಳಿದಾಗ ನಾನು ಮಾತಾಡಿದ್ದು. ಎತ್ತ ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಅಂದಾಗ ನಾನು ಮಾತಾಡಿದ್ದೆ ಹೊರತು ಆ ವ್ಯಕ್ತಿ ಹಂಗೆ ಅಂದಾಗ ನಾ ಅವರು ನಮಗೊಂದು ಟ್ರಸ್ಟ್ ಇದೆ, ಐದು ಲಕ್ಷ ಕೊಡಿ ಅಂದಾಗ ನಮ್ಮ ಮನಸ್ಸಿಗೆ ಬೇರೆ ಇದೆ. ಮತ್ತು ಯಾವುದೇ ಒಂದು ಸಾಂಗ್ ಕೇಳಿ ಸರ್, ಒಬ್ರ ಹತ್ರ ಸಿಂಗರ್ ಹತ್ರ ನಾವು ಆಡಿಸ್ತೀವಿ ಅಂತ ಹೋದಾಗ ಎಲ್ಲರೂ ಸರ್ ಏನು ಗೊತ್ತಾ, ಏನೋ ಕನ್ನಡ ಚಿತ್ರರಂಗ ಬೆಳೀತಿದೆ ಹೆಲ್ಪ್ ಮಾಡಂತ ಯಾರು ಅನ್ನಲ್ಲ ಸರ್ ಮನಸ್ಥಿತಿ. ಉದಾಹರಣೆಗೆ ಹೇಳಬೇಕು ಅಂದರೆ ಇಲ್ಲಿಯೇ ಅವ್ರ ಹೆಸರು ಹೇಳಲ್ಲ, ಇಲ್ಲಿ ನಾಲ್ಕೈದು ಜನ ಇಲ್ಲಿ ದೊಡ್ಡ ದೊಡ್ಡ ಆ್ಯಕ್ಟ್ರಿಗೆ ನಟಿಸಿದ್ದಾರೆ. ಈಗ ಬರ್ತೀನಿ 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 ಪತ್ರಿಕಾಗೋಷ್ಠಿಗೆ ಬಂದಿಲ್ಲ. ನಮ್ಮ ಈ ಥರದ ಅನೇಕ ನಾವು ಮತ್ತು ಇನ್ನೊಬ್ಬರು ಸ್ಟಾರ್ಗೆ ಪಿಕ್ಚರ್ ಮಾಡಬೇಕು, ಯಾರೋ ಕೇಳ್ಕೊಬಾ ಅಂತ ಅಂದಾಗ ನಾನು ಒಬ್ಬ ಹೋದಾಗ ಎಲ್ಲರೂ ಅವ್ರ ಅಸ್ಟೆಂಟ್ಗಳು ಅವ್ರ ಅಸ್ಟೆಂಟ್ಗಳು ಫೋನ್ ಮಾಡಿ ಪರ್ಮಿಷನ್ ತಗೊಂಡು ಎಲ್ಲ ತಗೊಂಡು ಒಳಗಡೆ ಹೋಗ್ಬೇಕು. ಒಳಗಡೆ ಹೋದ್ರು ತಾನೆ, ಇಲ್ಲಿ ಒಳಗಡೆ ಹೋಗಕ್ಕೆ ಬಿಡಲ್ಲ ಅಂದರೆ ಒಳಗಡೆ ಅವ್ರು ಹೆಂಗೆ ಮಾತಾಡ್ತಾರೆ? ಮಂಜಣ್ಣಗೆ ಡೈರೆಕ್ಟಾಗಿ ಮಂಜಣ್ಣ ನನಗೆ ಕಾಂಟ್ಯಾಕ್ಟ್ ಆಗಲಿಲ್ಲ, ನಿಮ್ಮ ಸುತ್ತ ಇರೋರು ನನಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂದರೆ ಮಂಜಣ್ಣ ಹೆಂಗೆ ಪರಿಚಯ ಆಗ್ತಾರೆ ನನಗೆ? ಮಂಜಣ್ಣ ನನಗೆ ನೋವು ಗೊತ್ತಾಗುತ್ತೆ?
ಇವರು ಮಂಜಣ್ಣ.
ಸಾರಿ, ಅವ್ರ ಮಂಜಣ್ಣ ಗೊತ್ತಾಯ್ತು ಅಲ್ಲ, ಇಲ್ಲೇ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಅವ್ನು ಜಗದೀಶ, ಇವನು ಮಂಜ.
ನನ್ನ ಒಬ್ಬ ಡೈರೆಕ್ಟರ್ ಹೇಳ್ತೀನಿ, ಒಬ್ಬ ಡೈರೆಕ್ಟರ್ ಯಾರೋ ಫೋನ್ ಮಾಡೋನಂದ್ರೆ ಯಾರ ಸಣ್ಣದಿಂದ ಹಿಡಿದು ದೊಡ್ಡ ಆರ್ಟಿಸ್ಟ್ ಆಗಲಿ, ಅವನೇನು ಎಂಥ ಒಂದು ಕಥೆ ಕೇಳೋದು ಬೇಡ, ನಮ್ಮನ್ನ ಅಟ್ಲೀಸ್ಟ್ ಕಾಲ್ ಶೀಟ್ ಕೊಡೋದು ಬೇಡ. ಏನಂದರೆ ಏನೋ ಕಷ್ಟಪಟ್ಟಿದ್ದಾನೆ ಒಂದಷ್ಟು ವರ್ಷ, ತಿರುಗಿದ್ದಾನೆ ಗಾಂಧಿನಗರದಲ್ಲಿ, ಕೂರಿಸಿ ಎರಡು ಮಾತಾಡಿ ಕಳ್ಸೋಣ ಅನ್ನೋ ಮನೋಭಾವ ಇಲ್ಲದೆ ಇಲ್ಲದಾಗ ಆ ನೋವಿಂದ ಹೇಳಿದ್ದಾರೆ. ಯಾರು ಬೇಸರ ಮಾಡ್ಕೋಬೇಡಿ, ಹೇಳಿ ಸರ್.
ಏನಿಲ್ಲ, ಕೆಲವೆಲ್ಲ ಅಡ್ವಾನ್ಸ್ ಇಸ್ಕೊಂಡವ್ರಿಗೆ ಚಾನ್ಸ್ ಕೊಡ್ತಿಲ್ಲ. ನೀವು ಹೆಂಗೆ ಈಗ ಎಲ್ಲಿ ಕೊಡ್ತಾರೆ ಯಾರ್ಗಾರು?
ಇಲ್ಲ, ನೀವು ಮಾಡಿದ್ದೆಲ್ಲ ಸ್ಟೇಟ್ ಅವಾರ್ಡು ಮತ್ತೊಂದು ಅವಾರ್ಡ್ಗೆ ಹೋಗ್ಬೇಕಲ್ವಾ? ಪಾಪ ಕಮರ್ಷಿಯಲ್ ಆಗಿ ಬರ್ಲಿಕ್ಕಾಗಲಿಲ್ಲ ಅದಕ್ಕೆ.
ಹೌದು, ಅವ್ರು ಕಮರ್ಷಿಯಲ್ ಆಗಿ ನೋಡ್ತಾರೆ.
ಈಗ ನೀವು ಕಮರ್ಷಿಯಲ್ ಆಗಿ ಮಾಡಿ ಬಂದ್ಬಿಡ್ತಾರೆ.
ಅದಕ್ಕೆ ನಿಜ ಹೇಳಿದ್ದು, ಅದಕ್ಕೆ ನಿಮ್ಗೆ ಹೇಳಿದ್ದು, ಈಗ ಸ್ವಲ್ಪ ನಮಗೆ ಪುಷಪ್ ಮಾಡಿ ನಿಮ್ಮ ಕಡೆಯಿಂದ ಆದರೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಕೇಳ್ಕೊಂಡೆ
ಅವಾಗ ನಿಮ್ಮನ್ನು ಹುಡ್ಕೊಂಡ್ ಬರ್ತಾರೆ.
ಕಮರ್ಷಿಯಲ್ ಆಗಿದೆ ಸರ್.
ಸರ್.
ನೀವು ಈಗ ನೂರು ಕೋಟಿ ಬಜೆಟ್ ಶುರು ಮಾಡ್ರೆ ಜನ ಬರ್ತಾರೆ, ಹೀರೋಗಳು ಬರ್ತಾರೆ.
ಓಕೆ ಸರ್, ಈಗ ನಾಯಕ
ಹೀರೋ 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 ಮಾತಾಡ್ತಾರೆ.
ನಾಯ ನಾಯಕ ನಟ ತಮ್ಮ.
ಎಲ್ರಿಗೂ ನಮಸ್ಕಾರ. ನಂದಿದು ಮೊದಲನೇ ಸಿನಿಮಾ. ಆ್ಯಕ್ಚುಲಿ ನಾನು ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದು.
ಹಾಂ.
ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದೆ, ಎಲ್ಲ ಕೋಚಿಂಗ್ ಮಾಡ್ತಿದ್ದೆ.
ಮೈಕ್ ಹತ್ರ ಇಟ್ಕೊಳ್ಳಿ.
ಪಿ ಯು ಮಾಡೋ ಸಂದರ್ಭದಲ್ಲಿ ನಮ್ಮ ಅಪ್ಪಾಜಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ. ಆಗ ಅವ್ರಂದ್ರು, ಅವ್ರ ಕನ್ಸು ಹೇಳಿದ್ರು, ನಾನು ಹಿಂಗೆ ಹೋಗಿದ್ದೆ ಕಣಪ್ಪ ಬೆಂಗಳೂರಿಗೆ, ಬಟ್ ಆಗ ಸಪೋರ್ಟರ್ಸ್ ಯಾರು ಇರಲಿಲ್ಲ ನನಗೆ ಅಂತ. ಆಗ ಸರಿ ನಾನೇನು ಮಾಡಿದೆ, ಇಲ್ಲ ನಾನು ಈಡೇರಿಸ್ತೀನಿ, ಯಾಕೆಂದರೆ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ, ನಾವು ಕೇಳಿದ್ದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರು ಮಾಡಬೇಕಲ್ವ ಅನಿಸಿ ನಾನು ಇಲ್ಲ, ನಾನು ಕ್ರಿಕೆಟ್ ಕೋಚಿಂಗ್ ಬಿಟ್ಟು ನಾನು ಚಿತ್ರರಂಗಕ್ಕೆ ಬರ್ತೀನಿ ಅಂತ ಹೇಳಿ ಮೈಸೂರು ಕಲಾಮಂದಿರದಲ್ಲಿ ನಾನು ನಾಟಕ ಪ್ರಾಕ್ಟೀಸ್ ಮಾಡಿದೆ ಫಸ್ಟು. ಅದಾದಮೇಲೆ ನವರಸ ನಟನ ಅಕಾಡೆಮಿ ಮಾಲೂರು ಸರ್ ಅವ್ರದ್ದು ಅಲ್ಲಿ ಬಂದು ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಂತರ ಮತ್ತೆ ನಾನು ಎಮ್ ಕಾಮ್ ಜಾಯ್ನ್ ಆದೆ. ಎಮ್ ಕಾಮ್ ಜಾಯ್ನ್ ಆದಾಗೂ ಬಟ್ ನನ್ನ ಮೈಂಡಲ್ಲಿ ಇದ್ದಿದ್ದೇನು ಅಂದರೆ, ಇಲ್ಲ ಅವ್ರ ಆಸೆ ಈಡೇರಿಸ್ಬೇಕು, ಎಮ್ ಕಾಮ್ ಮಾಡೋಕೆ ಟೂ ಇಯರ್ಸ್ ಆಗೋಯ್ತದೆ, ಇಲ್ಲ ಏನಾರು ಮಾಡಬೇಕು, ಅಚೀವ್ ಮಾಡಬೇಕು ಅಂತ ಹೇಳಿ ಆಗ ಎಮ್ ಕಾಮ್ನ ಡ್ರಾಪ್ ಔಟ್ ಮಾಡಿ ಆಗ ಇಲ್ಲ ನಾನು ಮಾಡ್ತೀನಿ ಅಂತಂದರೆ ಚಾನ್ಸ್ಗೋಸ್ಕರ ಹುಡುಕ್ತೆ ಸರ್. ತುಂಬ ಕಡೆ ಎಲ್ಲ ಕೇಳಿದೆ, ಬಟ್ ಎಲ್ಲೂ ಸಿಗಲಿಲ್ಲ. ಆಗ ಸಿಕ್ಕಿದ್ದೆ ನನಗೆ ಸಿದ್ದೇಗೌಡರು ಸರ್. ಅವರು ಹತ್ರ ಹೋದಾಗ ನೀವು ಏನು ಎಲ್ಲ ನಾನು ನೋಡಿದ್ರು, ನಾನು ಆ್ಯಕ್ಟಿಂಗ್ ಮಾಡಿದ್ದು ಪ್ರತಿಯೊಂದು ಅಲ್ಲಿ ಕ್ಲಾಸಾಗಿ ಕಲ್ತಿದ್ದು ಪ್ರತಿಯೊಂದು ನಾನು ಅವ್ರಿಗೆ ತೋರಿಸ್ದೆ. ಆಗ ಅವ್ರು ಆಯಿತು ಕಣಪ್ಪ, ನನ್ನ ಹತ್ರ ಒಂದು ಕತೆ ಇದೆ, ಹಿಂಗೆ ಮಾಡೋಣ ಅಂತೇಳಿ ಅವರು ಈ ಕತೆಗೆ ನಂಗೊಂದು ಚಾನ್ಸ್ ಕೊಟ್ಟರು ಸರ್ ಅವರು.
ನೀವು ಎಜುಕೇಷನ್ ಡ್ರಾಪ್ ಮಾಡಿಕೊಂಡು ಮಾಡೋವಂಥದ್ದು ಇರಲಿಲ್ಲ, ಅದನ್ನು ಕಂಟಿನ್ಯೂ ಮಾಡ್ಕೊಂಡೇ ಮಾಡ್ಬೋದಿತ್ತಲ್ವ?
ಬಟ್ ಅದೇ ಸರ್, ಅದು ಮೈಂಡಲ್ಲಿ ಇಲ್ಲ, ಹೋದ ಕಡೆ ಹೋಗ್ತಾ ಅದು ಇಲ್ಲಿ ಈ ಕಡೆ ಬಾ ಬಾ ಅಂತ ವಾಪಸ್ ಇದು ಮಾಡ್ತಿತ್ತು.
ಹ್ಞೂ.
ಅದಕ್ಕೋಸ್ಕರ ಅದನ್ನ ಅಲ್ಲೇ ಡ್ರಾಪ್ ಮಾಡಿ ನಾನು ಬಂದ್ಬಿಟ್ಟೆ.
ಇದಕ್ಕೆ ಬಂದ್ಬಿಟ್ರೆ ಆ ಕಡೆ ಹೋಗೋದು ತುಂಬ ಕಷ್ಟ. ಅದಕ್ಕೆ ಅಲ್ಲಿದ್ದಿದ್ರೆ ನೀವು ಈಸಿ ಆಗಿರೋದು ಅಲ್ವಾ?
ಹೌದು ಸರ್, ಸತ್ಯ.
ನೀವು ಕ್ರಿಕೆಟರು ಆಗಲಿಲ್ಲ, ಇದು ಆಗಲಿಲ್ಲ, ಅದು ಒಂದು ಒಳ್ಳೇದು, ಅದನ್ನು ಬಿಡಬೇಡಿ. ಸಾಧ್ಯವಾದರೆ ಎಮ್ ಕಾಮ್ ಕಂಟಿನ್ಯೂ ಮಾಡಿ, ಯಾಕಂದರೆ ಎಜುಕೇಷನ್ ಭಾಳ ಇಂಪಾರ್ಟೆಂಟು.
ಓಕೆ ಸರ್.
ಅದನ್ನು ಬಿಟ್ಟು ಸಿನಿಮಾ ಮಾಡಿ, ಇನ್ನೊಂದು ಎಷ್ಟು ಸಿನಿಮಾ ಮಾಡಿ, ಪ್ರಾಕ್ಟೀಸ್ ಮಾಡಿ, ಅದನ್ನು ಮಿಸ್ ಮಾಡ್ಕೋಬೇಡಿ. ಏನಾಗಿರುತ್ತೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸರ್, ಇಲ್ಲಿ ಪಾತ್ರ ಒಂದು ನಾನೊಬ್ಬ ಬಡ ಕುಟುಂಬದ ಹುಡುಗ, ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ತೀನಿ ಸಿನಿಮಾದಲ್ಲಿ, ಅದು ಕತೆ ಸರ್, ಅದು ಒನ್ಲೈನ್ ಕತೆ.